Hi friends, welcome back to my channel. ಇವತ್ತಂತೂ ತುಂಬಾ ಕೆಲಸ, ಯಾಕಂದರೆ ಕೆಲಸ ಜಾಸ್ತಿ ಇದ್ದಾಗ ಹೆಂಗೆ ಕೈ ಕೊಡ್ತಾರೆ ನೋಡಿ, ಎಲ್ಲರೂ ಕೂಡ ಕೈ ಕೊಟ್ಟಿದ್ದಾರೆ. ಅದು ಅಲ್ಲದೆ ಇವಾಗ ತುಂಬ ಮಕ್ಕಳಿಗೆ ರಜೆ ಇರೋದ್ರಿಂದ ಎಲ್ಲರೂ ಕರ್ಕೊಂಡು ಕರ್ಕೊಂಡು ಊರಿಗೆ ಹೋಗ್ತಾರೆ. ಅದೊಂದು, ಇನ್ನೊಂದು ಕರೆಕ್ಟ್ ಟೈಮಿಗೆ ಬರಲ್ಲ. ಹಬ್ಬಗಳು ಬೇರೆ, ಹಬ್ಬ ಇರೋದ್ರಿಂದ ನಮ್ಮ ಬಟ್ಟೆ ಅದು ಇದು ಅಂತ ಅಂದ್ಕೊಂಡು ಈಗ ಹಬ್ಬಕ್ಕೆ ಒಂದೊಂದು ವಾರ ಊರಿಗೆ ಹೋದರೆ ಮುಗೀತು ನನ್ನ ಕತೆ. ಈಗ ನೋಡಿ, ಈ ಮಂತು ನೆಕ್ಸ್ಟ್ ಮಂತು ಎಲ್ಲ ಮದುವೆ ಸೀಸನ್ನು ಜಾಸ್ತಿ ಇರೋದ್ರಿಂದ, ಮದುವೆ, ಈ ಜಾತ್ರೆಗಳು, ಹಬ್ಬಗಳೆಲ್ಲ ಜಾಸ್ತಿ ಇರೋದ್ರಿಂದ ಕೆಲಸ ಜಾಸ್ತಿ ಇರುತ್ತೆ. ಕರೆಕ್ಟ್ ಟೈಮಿಗೆ ಬರಲ್ಲ, ಕರೆಕ್ಟ್ ಟೈಮಿಗೆ ಮಾಡಲ್ಲ, ಈ ಥರ ಆಗೋಗ್ಬಿಟ್ಟಿದೆ. ಕೆಲಸ ಅಂತೂ ತುಂಬಾ ಇದೆ, ಬಟ್ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ. ನೋಡಿ, ಇವತ್ತೊಂದು ಮದುವೆ ಬಟ್ಟೆ ಕೊಡಬೇಕಿತ್ತು. ಅದರಲ್ಲಿ ಇವತ್ತು ಬಂದು ಒಂದು ಇನ್ನೂ ಒಂದು ಎರಡು ಬ್ಲೌಸ್ನ ನಿನ್ನೆ ಸ್ಟಿಚ್ ಮಾಡಿರೋದು, ಹುಕ್ಸು ಕೂಡ ಹಾಕಿರಲಿಲ್ಲ ಮದುವೆ ಬ್ಲೌಸ್. ಅದು ಬೆಳಗ್ಗೆ ನಾನು ಬಂದು ಅದಕ್ಕೆ ಹುಕ್ಕ ಹಾಕಿ ಇನ್ನು ಆಶಾ ಅವರು ಒಂದು ಹಾಕ್ಕೊಟ್ರು. ಅವರು ಕೂಡ ಲೇಟಾಗಿ ಬಂದರು, ಲೆವೆನ್ ತರ್ಟಿ ಮೇಲೆ. ಅದಕ್ಕೆ ಹುಕ್ಸ್ ಹಾಕಿ, ಮತ್ತು ಇನ್ನೊಂದು ಬ್ಲೌಸು ನಿನ್ನೆ ನೈಟ್ ತಂದು ಕೊಟ್ಟಿದ್ರು ಅದೇ ಮದುವೆದು. ಇದೊಂದು ನನಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಅದನ್ನು ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ವಿ. ಅದು ಯಾವುದು ವಿಡಿಯೋ ಮಾಡ್ಕೊಳ್ಳಿಲ್ಲ, ಸುಮಾರು ಡಿಸೈನ್ ಮಾಡಿದ್ದೀವಿ. ಅದು ಬೋಟ್ ನೆಕ್ ಕಟ್ ವರ್ಕಲ್ಲಿ ಅದೇ ಡಿಸೈನ್ ಮಾಡಿ ಅದನ್ನು ಫಾಲ್ ಜಿಗ್ಜಾಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಅದು ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಹುಕ್ಕೆಲ್ಲ ಹಾಕಿ ಕೊಟ್ಟಿರೋದು. ಹುಕ್ಕು ಫಾಲು ಫಾಲ್ ಏನೋ ಹಾಕ್ತಾರೆ, ಜಿಗ್ಜಾಗು ಎಲ್ಲ ಇವಾಗ ನಾನು ಮಾಡಬೇಕಾಗಿದೆ. ಇಲ್ಲ ಅಲ್ಲಿ ಕಟ್ಟಿಂಗೇ ಮಾಡೋದ, ಇಲ್ಲಿ ಅವ್ರಿಗೆ ಮಾರ್ಕಿಂಗು ಕೊಡಬೇಕು, ಮಾರ್ಕ್ ಮಾಡಿ ಕೊಡಬೇಕು ವರ್ಕ್ ಮಾಡೋರಿಗೆ, ಕಟಿಂಗ್ ಮಾಡಬೇಕು, ಇಲ್ಲಿ ಆ ಕಡೆ ಜಿಗ್ಜಾಗು ಕೂಡ ಮಾಡಬೇಕು, ಹುಕ್ಸು ಕೂಡ ಹಾಕಬೇಕು. ನೋಡಿ, ಈಗ ಅವ್ರ ಮೀನಮ್ಮ ಅವ್ರ ಮನೆ ಗೃಹ ಪ್ರವೇಶ ಇದೆ ನೆಕ್ಸ್ಟ್ ಮಂತು. ಅವರು ಬರಲ್ಲ, ಅವರು ಕೆಲಸ ಜಾಸ್ತಿ ಇದೆ ಅಂತೇಳಿ ಅವರು ಬಿಟ್ಬಿಟ್ಟಿದ್ದಾರೆ, ಬರ್ತಾ ಇಲ್ಲ. ಈ ಮೀನಮ್ಮ ಇನ್ನೊಬ್ರು ಇದ್ದಾರೆ ಆಪೋಸಿಟ್, ನಮ್ಮ ಶಾಪ್ ಆಪೋಸಿಟ್ಟು, ಅವರು ಹಾಕ್ಕೊಡ್ತಿದ್ರು. ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಊರಿಗೆ. ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ ಇವಾಗ ಎಲ್ಲನೂ ಹೆಂಗೆ ಮಾಡೋದಪ್ಪ ಅಂತ. ಬಟ್ಟೆಗಳನ್ನ ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ ಕೆಳಗಡೆ ಫಾಲು ಜಿಗ್ಜಾಗ್ ಮಾಡೋದು, ಮತ್ತು ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ಈಗ ನೋಡಿ, ಅವರು ಉತ್ತರ ಕರ್ನಾಟಕದವ್ರು ಲಾಸ್ಟ್ ಟೈಮ್ ಅವ್ರ ತಂಗಿ ಮದುವೆಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟೆ. ಅವ್ರದ್ದು ಒಂದು ಚೀಲ ತುಂಬಿಟ್ಟಿದ್ದೀನಿ, ಅವ್ರದ್ದು ಒಂದು ಇಪ್ಪತ್ತು ಸ್ಯಾರಿ ಇದೆ. ಆ ಇಪ್ಪತ್ತೈದನೇ ತಾರೀಕಿಗೆ ಟ್ರೈನ್ ಬುಕ್ ಮಾಡಿದ್ದಾರೆ. ಅವ್ರದ್ದು ಇಪ್ಪತ್ತು ಸ್ಯಾರಿನೂ ಕೂಡ ವರ್ಕ್ ಮಾಡಿ ಸ್ಟಿಚ್, ನಾರ್ಮಲ್ದೇ ಯಾವುದೂ ಇಲ್ಲ, ವರ್ಕ್ ಮಾಡಿ ಸ್ಟಿಚ್ ಮಾಡೋದೇ ಇದೆ. ಎಲ್ಲನೂ ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು. ಅವ್ರದ್ದು ಕೊಡಬೇಕು. ಮತ್ತು ಅಂಜನಾಪುರದಿಂದ ಹೊಸ ಕಸ್ಟಮರ್ ಬಂದಿದ್ದರು ಆನ್ಲೈನಲ್ಲಿ ಯೂಟ್ಯೂಬ್ ನೋಡಿ, ಅವ್ರದ್ದು ಮೂರು ಸ್ಯಾರಿ ಇದೆ, ಅದನ್ನು ಕೂಡ ನಾಳೆ ಕೊಡಬೇಕು. ಯಾವ ನಮ್ಮ ನನಗಂತೂ ತಲೆ ಕೆಟ್ಟೋಗಿದೆ. ಈ ಬೇರೆ ಬೇರೆ ಕಸ್ಟಮರ್ ಅವ್ರದ್ದು ಜಾಸ್ತಿ ಜಾಸ್ತಿ ಬ್ಲೌಸ್ ಸ್ಯಾರೀಸ್ ಅಲ್ಲದೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟಿದ್ರಲ್ವಾ, ಅವ್ರದ್ದು ಎಲ್ಲ ತುಂಬ ಬ್ಲೌಸಸ್ ಕೊಡಬೇಕು. ನನಗಂತೂ ಐದು ನಿಮಿಷ ಟೈಮ್ ಇಲ್ಲ, ಯಾರ್ದು ಫೋನ್ ಕೂಡ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ, ತಲೆ ಕೆಟ್ಟೋಗಿದೆ. ನೋಡಿ, ಇದು ಇದೇ ಪೋಚಂಪಲ್ಲಿದು ಡಿಸೈನು. ಈ ಡಿಸೈನ್ನ ನಾಲ್ಕೈದು ಐದು ಸ್ಯಾರಿ ತಗೊಂಡಿದ್ದಾರೆ. ಎಲ್ಲದಕ್ಕೂ ಕೂಡ ಸೇಮ್ ಡಿಸೈನ್ ಮಾಡಬೇಕು, ಸೇಮ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ, ಆಲ್ರೆಡಿ ಇವಾಗ ಅವರು ಬಯ್ಯ ಬಂದು ವರ್ಕ್ ಮಾಡಿದ್ದಾರೆ. ಇದನ್ನು ಕೂಡ ಇವಾಗ ಕಟ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಇನ್ನು ಅಂಜನಾಪುರದವ್ರದ್ದು ಅಂತ ಹೇಳಿದ್ನಲ್ಲ, ಅದು ಕೂಡ ವರ್ಕ್ ಆಗುತ್ತೆ. ಸಿಂಪಲ್ಲಾಗಿ ಬೇಕು ಅಂದಿದ್ರು, ನಾನು ಸಿಂಪಲಾಗಿ ಮಾಡಿ ಅಲ್ಲಲ್ಲಿ ಡಾಟ್ ಮಾತ್ರ ಇಡೋಕೆ ಹೇಳಿದರು. ನಾನೊಂದು ಲೈನ್ ಹಾಕ್ತೀನಿ ಅಂತ ಹೇಳಿ ಹಾಕಿದ್ದೀನಿ. ಸ್ಲೀವಿಗೂ ಅಷ್ಟೇ. ಅವ್ರದ್ದು ಮೆರೂನ್ ಕಲರ್ದು ಒಂದು ಇನ್ನೊಂದು ಎಕ್ಸ್ಟ್ರಾ ಬ್ಲೌಸ್ ಮಾಡಬೇಕಿತ್ತು. ಅದು ನೋಡಿ ಅರ್ಧಂಬರ್ಧ ಆಗಿದೆ. ಅವರು ನಾಳೆ ಬರೋಕ್ಕೆ ಹೇಳಿ, ನಾಳೆ ರಜೆ, ಸಂಡೇ, ನಾಳೆ ರಜೆ ಕೊಡು. ಹೋದ ಸಂಡೇನೂ ನಾನು ಅವ್ರಿಗೆ ರಜೆ ಕೊಟ್ಟಿಲ್ಲ ಆ ಬಯ್ಯಗೆ. ಮತ್ತು ಈ ಸಂಡೇನೂ ಕೂಡ ನಾನು ಅವರಿಗೆ ರಜೆ ಕೊಡ್ತಾ ಇಲ್ಲ, ನಾಳೆ ಬರೋಕ್ಕೆ ಹೇಳಿದ್ದೀನಿ. ಅದು ಇಲ್ಲ, ನೀವು ತುಂಬ ಅರ್ಜೆಂಟ್ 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 ಅಂತ ತುಂಬ ಕೆಲಸ ಮಾಡಿಸ್ತಾ ಇದ್ದೀರ, ನನಗೆ ಒಂದಿನ ರೆಸ್ಟ್ ಬೇಕು ಅಂತ ಇದ್ದಾರೆ. ಬಟ್ ನಾಳೆ ಒಂದಿನ ಬನ್ನಿ, ಬೇಗ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ವರ್ಕ್ದು ತುಂಬ ಜಾಸ್ತಿ ಇರೋದ್ರಿಂದ ಅವ್ರು ನೋಡಿ ಎಲ್ಲ ಬ್ಲೌಸು ಆಲ್ಮೋಸ್ಟ್ ಏನು ಮಾಡಿ ಮಾಡಬೇಕಾಗಿದೆ ಇವಾಗ ಅರ್ಜೆಂಟ್ ಅರ್ಜೆಂಟು ಎಲ್ಲ ಕೂಡ ವರ್ಕ್ದೇ ಇದೆ. ಸೊ ಹಂಗಾಗಿ ಅವ್ರೂ ಕೂಡ ಬರೋಕ್ಕೆ ಹೇಳಿದ್ದೀನಿ. ಇನ್ನು ಎಕ್ಸ್ಟ್ರಾ ಬ್ಲೌಸಸ್ ಕೊಡಬೇಕು. ಇವ್ರದ್ದು ಸುಮಾರು ಬ್ಲೌಸಸ್ ಇದೆ, ಗೊತ್ತಿಲ್ಲ, ಅದಿನ್ನ ಮಾಡ್ತಾನೇ ಇದ್ದೀನಿ. ನೋಡಿ, ಇದು ಕಟ್ ವರ್ಕ್ದು ಕಟ್ ಮಾಡಿಲ್ಲ, ಇನ್ನು ಎತ್ ಎತ್ಬಿಟ್ಟಿದ್ದೀನಿ. ಇದು ಕೂಡ ಸ್ಟಿಚಿಂಗ್ ಆಗಬೇಕು. ಇದ್ರ ಜೊತೆ ಕೊಟ್ಟಿರೋದು ಇನ್ನು ನಾರ್ಮಲ್ ಬ್ಲೌಸಸ್ಗಳು ತುಂಬ ಇದೆ. ಇವತ್ತೇ ಬೇಕು ಅಂತ ಹೇಳಿದರು, ಆಗಿಲ್ಲ. ಮತ್ತು ಗೃಹ ಪ್ರವೇಶದ್ದು ಅಂತ ಅವರು, ಇವರು ಹೊಸ ಕಸ್ಟಮರು ಮತ್ತು ತಂದು ಕೊಟ್ಟಿರೋದು. ಇದು ಕೂಡ ಒಂದು ಸ್ಟಿಚ್ ಮಾಡಿಕೊಡಿ ಫಸ್ಟು ಅಂದಿದ್ರು. ಇದು ಕೂಡ ಸ್ಟಿಚ್ ಮಾಡಿಲ್ಲ. ಹ್ಯಾಂಡ್ ವರ್ಕ್, ಇದು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಇದು ಕೂಡ ಸ್ಟಿಚ್ ಮಾಡಿಲ್ಲ, ಸ್ಟಿಚ್ ಮಾಡಬೇಕು. ನೋಡಿ, ಇದೆಲ್ಲ ನಿನ್ನೆ ನಿನ್ನೆ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದು, ನಿನ್ನೆ ಸ್ಟಿಚ್ ಮಾಡಿರೋದು. ಇನ್ನೂ ಕೂಡ ಉಕ್ಸ್ ಹಾಕಿಲ್ಲ, ಉಕ್ಸ್ ಹಾಕೋರು ಯಾರೂ ಇಲ್ಲ. ಮೀನಮ್ಮಂಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಾವು ಗೃಹ ಪ್ರವೇಶದ ಮೀನಮ್ಮಂಗೆ, ಅಟ್ಲೀಸ್ಟ್ ಒಂದು ಒನ್ ಅವರ್ ಟೈಮ್ ಮಾಡ್ಕೊಂಡು ಬನ್ನಿ, ಯಾಕಂದರೆ ಓವರ್ಲ್ಯಾಕು ಜಿಗ್ಜಾಗ್ ಮಾಡೋವಿದ್ದಾವೆ, ಅವು ಮಾಡಿಕೊಡಿ. ಅಟ್ಲೀಸ್ಟ್ ನೈಟ್ ಒಂದು ತ್ರೀ ಡೇಸು ನೈಟಲ್ಲಿ ಮನೆಗೆ ತಗೊಂಡೋಗಿ ಉಕ್ಸ್ ಹಾಕೊಡಿ ಅಂತ ಇದ್ದೀನಿ. ಹ್ಞೂ ಅಂದರೂ ಬಂದಿಲ್ಲ. ನೋಡಿ, ಇದೊಂದು ಅದೇ ಇವಾಗ ವಿದ್ಯಾ ಅವರು ಉತ್ತರ ಕರ್ನಾಟಕದವರು ಅಂತಂದಲ್ವ, ಅವ್ರ ಬ್ಲೌಸಲ್ಲಿ ಇವಾಗೇನು ಟ್ವೆಂಟಿ ಬ್ಲೌಸ್ ಇದೆ ಅಂತ ಹೇಳಿದ್ನಲ್ಲ, ಅದು ಅಲ್ಲದೇ ಇನ್ನು ಈ ಬ್ಲೌಸು ಅವರ ಕಸಿನ್ ಸಿಸ್ಟರ್ದು, ಅವ್ರದ್ದು ಸುಮಾರು ಒಂದು ಐದಾರು ಬ್ಲೌಸಸ್ ಇತ್ತು, ಅದನ್ನು ಸ್ಟಿಚ್ ಮಾಡಬೇಕಿತ್ತು. ಅದರಲ್ಲಿ ಮೊನ್ನೆನೇ ಸ್ಟಿಚ್ ಮಾಡಿದೆ, ಸುಮಾರು ಒಂದು ಮೂರು ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡಿದೆ. ಇನ್ನು ಮಿಕ್ಕಿದ್ದು ಹ್ಯಾಂಡ್ ವರ್ಕ್ದು, ಇದು ನನ್ನ ಹತ್ರನೇ ತಗೊಂಡಿದ್ರು. ಈ ನಾನು ಮೊನ್ನೆ ತೋರಿಸಿದ್ನಲ್ವ ನಿಮಗೆ ಹ್ಯಾಂಡ್ ವರ್ಕ್ ಬ್ಲೌಸ್ ಪೀಸಸ್ಸು, ಅದರಲ್ಲಿ ತಗೊಂಡಿದ್ರು. ಈ ಥರ ಗ್ರ್ಯಾಂಡ್ ಆಗಿದೆ ತುಂಬ. ಇದು ಸ್ಟಿಚ್ ಮಾಡಬೇಕಿತ್ತು ನೋಡಿ, ಇದು ಯಾವುದಕ್ಕೂ ಹುಕ್ಸ್ ಆಗಿಲ್ಲ ಇನ್ನು.
ನಾನು ಯಾವ ಕೆಲಸ ಮಾಡಬೇಕು ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ, ತಲೆ ಕೆಟ್ಟೋಗಿದೆ. ನಮ್ಮ ವರ್ಕರ್ಸ್ ಒಂದೊಂದು ಸರಿ ತುಂಬ ಬೇಜಾರು ಮಾಡ್ತಾರೆ. ಆಶಾ ಅವ್ರು ಬಂದಿದ್ರು, ಅವ್ರು ನೋಡಿ ಅವ್ರು ಮತ್ತೆ ಜಾತ್ರೆ ದಿನ ರಜೆ ತಗೊಂಡಿದ್ದಾರೆ ಆಯಿತಾ. ಅವತ್ತು ಜಾತ್ರೆ ಮಾರನೇ ದಿನ ನಾನು ಫೋರ್ಸ್ ಮಾಡಿದ್ದು, ಫೋರ್ಸಬಲ್ಲಿ ಬಂದರು, ಒಂದು ಫೋರ್ ಓ ಕ್ಲಾಕಿಗೆಲ್ಲ ಹೋಗ್ಬಿಟ್ರು. ಮತ್ತೆ ನೋಡಿದ್ರೆ ಇವತ್ತು ಅವಳು ಬಂದಿಲ್ಲ, ಮಂಜುಳಾ ಬಂದಿಲ್ಲ ಸ್ಟಿಚ್ ಮಾಡೋಕ್ಕೆ. ಆಶಾ ಅವ್ರು ಒಬ್ಬರೇ ಬಂದಿದ್ರು, ಅವರು ಕೂಡ ಬೇಗ ಹೋಗಿದ್ದಾರೆ. ಮತ್ತು ಮತ್ತೆ ನಾಳೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಆಶಾ ಅವ್ರು ಬರ್ತಾರಂತೆ. ಅವಳು ಮಂಜುಳಾ ನಾಳೆನೂ ಬರಲ್ವಂತೆ. ಮತ್ತು ಗುರುವಾರ ಅವಳು ಊರಿಗೆ ಹೋದರೆ ಒಂದು ವಾರ ಬರಲ್ವಂತೆ. ಈ ಥರ ಮಾಡಿದರೆ ನಾವು ಹೆಂಗೆ ಬಟ್ಟೆಗಳನ್ನ ಇವ್ರನ್ನ ನಂಬ್ಕೊಂಡು ತಾನೇ ಜಾಸ್ತಿ ಜಾಸ್ತಿ ಬಟ್ಟೆಗಳನ್ನ ಸ್ಟಿಚ್ ಮಾಡಿಸ್ಬೋದು ಅಂತ ಇಸ್ಕೊಂಡಿರ್ತೀವಿ. ಇವಾಗ ಸರಿಯಾಗಿ ಬಂದಿಲ್ಲ ಅಂದರೆ ಹೆಂಗೆ ಮಾಡೋದು ಹೇಳಿ? ಅಟ್ಲೀಸ್ಟ್ ಊರಿಗೆ ಹೋಗಿ ಹೋಗ್ತಾರೆ ಬಿಡಿ, ನಾನಂತೂ ಹೋಗಲ್ಲ ಅಂದರೆ ಅವರು ಹೋಗ್ ಹೋಗೋದು ಬೇಡ ಅಂತ ಹೇಳೋಕ್ಕಾಗಲ್ಲ. ಊರಿಗೆ ಹೋಗ್ತಾರೆ, ಒಂದು ವಾರ ಇರ್ತಾರ, ಇದ್ಬಿಟ್ಟು ಬರಲಿ ಪರವಾಗಿಲ್ಲ. ಅಟ್ಲೀಸ್ಟ್ ಇಲ್ಲಿದ್ದಾಗಲಾದ್ರೂ ಫಾಸ್ಟಾಗಿ ಫಾಸ್ಟಾಗಿ ನಮ್ಮ ಕೆಲಸ ಮುಗಿಸ್ಕೊಡ್ಬೇಕಲ್ವಾ? ಇವಾಗ ಹೆಂಗೆ ಮಾಡೋದು ಹೇಳಿ? ತುಂಬ ಬೇಜಾರಾಗ್ತಿದೆ ನನಗಂತೂ, ಯಾವ್ದು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ ಅವ್ರು ವಿದ್ಯಾ ಅವರು ಬೆಳಗ್ಗೆನೆ ಬಂದು ಕೂತಿದ್ರು ಇಲ್ಲೇನೆ. ಇಲ್ಲ ನೀವು ಮಾಡಲ್ಲ ಅಕ್ಕ, ಮಾಡಿಕೊಡಿ ಪ್ಲೀಸ್, ಕಟ್ ಮಾಡಿ ಕಟ್ ಮಾಡಿ ಅಂತ. ಅವ್ರದ್ದೇ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಅವ್ರದ್ದು ಮಾಡಿಕೊಡ್ಬೇಕು. ಅವ್ರದ್ದೊಂದು ಟೂ ಡೇಸಲ್ಲಿ ಇಬ್ಬರು ಬಂದಿದ್ರೆ ನಿಜ ಟೂ ಡೇಸಲ್ಲಿ ಅವ್ರದ್ದು ಎಷ್ಟು ಇಪ್ಪತ್ತು ಬ್ಲೌಸ್ ಎಲ್ಲನೂ ಮುಗಿಸ್ತಾ ಇದ್ದೆ. ನೋಡಿ ಹಿಂಗೆ ಬರಲ್ಲ, ಏನು ಮಾಡೋದು, ಬೇಜಾರಾಗುತ್ತಪ್ಪ. ಇದೊಂದು ಬ್ಲೌಸು, ಇದು ಕೂಡ ನನ್ನ ಹತ್ರನೇ ತಗೊಂಡಿದ್ದು, hand work blouse, same colour change ಅವ್ರದ್ದೇನೆ. ಆಮೇಲೆ ಇದು ಇದೂ ಅವ್ರದ್ದೇ, ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಮತ್ತು ಇದನ್ನು ತೋರಿಸ್ದೆ ಅನಿಸುತ್ತೆ, ಇದೊಂದು ಡಿಸೈನು, ಇದು ಅವ್ರದ್ದೇನೆ, ವಿದ್ಯಾ ಅವ್ರದ್ದು. ಮತ್ತು ಇದೂ ಅಷ್ಟೆ, ಇದು ಸ್ಟಿಚಿಂಗ್ ಆಗಿರಲಿಲ್ಲ, ಇವಾಗ ಸ್ಟಿಚಿಂಗ್ ಮಾಡಿದ್ದಾರೆ. ಫಾಲು ಜಿಗ್ಜಾಗ್ ಮಾಡಿಲ್ಲ, ಸ್ಲೀವ್ ಚೇಂಜ್ ಮಾಡಿದ್ದೀನಿ ಈ ಸರಿ ಇದಕ್ಕೆ, ಈ ಡಿಸೈನಿಗೆ. ಆಮೇಲೆ ಇವಾಗೊಂದು ಹಾಕಬೇಕು, ಸ್ವಲ್ಪ ಕಾಸ್ಟ್ಲಿದು, ಅಂದರೆ ಗ್ರ್ಯಾಂಡ್ ಡಿಸೈನ್ ಒಂದು ಇವಾಗ ಅದ್ರಲ್ಲಿ ಹಾಕಬೇಕು. ಮಾನ್ಯ ಅವ್ರದ್ದು ಮತ್ತು ಅವ್ರ ಮದುವೆಗೆ ಊರಿಗೆ ಹೋಗಿದ್ರು, ಇವತ್ತು ಬಂದರು. ಅವರು ಕೂಡ ಇಲ್ಲ ನೀವು ಫೋರ್ ಡೇಸಿಂದ ನಂದು ಒಂದು ಬ್ಲೌಸು ಹಾಕಿಲ್ಲ, ಇವತ್ತು ಹಾಕಬೇಕು ಅಂತ ಹೇಳಿ ಬಂದಿದ್ದಕ್ಕೆ ಅವ್ರದ್ದು ಇವಾಗ ಕಂಪ್ಯೂಟರ್ ಮಿಷಿನಲ್ಲಿ ಅವ್ರದ್ದು ಹಾಕಿ ಇವಾಗ ತಾನೇ ತೊಗೊಂಡೋದ್ರು. ಅವ್ರ ಮನೇಲಿ ಕಟ್ ಮಾಡ್ಕೋತೀನಿ ಅಂತ ಹೇಳಿ ತಗೊಂಡೋದ್ರು. ಇವಾಗ ನೋಡಿ ವಿದ್ಯಾ ಅವ್ರದ್ದು ಹಾಕಬೇಕು ಅದರಲ್ಲಿ. ನಿಜವಾಗ್ಲೂ ತುಂಬ ಕೆಲಸ ಜಾಸ್ತಿ, ಬೇಜಾರು ಕೂಡ ಆಗ್ತಿದೆ. ಅಂದರೆ ಮಾಡೋಕ್ಕಾಗ್ತಿಲ್ಲ, ಅವರು ಯಾರೂ ಬರ್ತಾ ಇಲ್ಲ, ನನಗೆ ಐದು ನಿಮಿಷನೂ ಟೈಮ್ ಕೂಡ ಸಿಗ್ತಾ ಇಲ್ಲ. ಹೆಂಗೆ ಮಾಡೋದು, ಹೆಂಗೆ ಮ್ಯಾನೇಜ್ ಮಾಡೋದು ಗೊತ್ತಿಲ್ಲ. ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಯಾವುದನ್ನು ಆರ್ಗನೈಸ್ ಮಾಡೋಕ್ಕಂತೂ ಆಗ್ತಿಲ್ಲ. ಯಾಕಂದರೆ ಬಟ್ಟೆಗಳು ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದ್ದಾಗ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಎಲ್ಲ ಅಲ್ಲಲ್ಲೇ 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 ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಬಂದವ್ರದ್ದೆಲ್ಲ ಕ್ಲಿಯರ್ ಮಾಡ್ತಾಯಿದ್ದೀನಿ. ಕೊಡು ನಾಳೆ ಕೊಡಬೇಕಾಗಿರೋದು ಎತ್ಕೊಳ್ಳೋದು, ಹಾಕೋದು, ಮಾಡೋದು, ಇದೇ ಕೆಲಸ ಆಗಿದೆ.
ಗೊತ್ತಿಲ್ಲ ನಂದು ಇವೆಲ್ಲ ಯಾವಾಗ ಮುಗಿತಾವೋ ಅಂತ ತಲೆ ಕೆಟ್ಟೋಗಿದೆ. ನಿಜ ತುಂಬಾ ಮಾಡೋದು ತುಂಬ ಕಷ್ಟ ಇದೆ. ಆಯಿತು, ಹ್ಯಾಂಡ್ ವರ್ಕ್ ಅಲ್ಲ, ಬ್ಲೌಸು ಮೆಜರ್ಮೆಂಟ್ ಬ್ಲೌಸ್ ತಗೊಂಡೋಗಲ್ಲ. ಹಾಂ ಬನ್ನಿ. ನೋಡಿ ಎಷ್ಟು ಕಷ್ಟ ಇದೆ ಅಂತಂದರೆ ಕೆಲಸ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಏನು ನೋಡ್ತಾರೆ, ಓ ಇವರು ಇಷ್ಟೊಂದು ಸ್ಟಿಚ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾರಲ್ವಾ, ಇಷ್ಟೊಂದು ಬ್ಲೌಸ್ಗಳು ತೋರಿಸ್ತಾರಲ್ವ, ಇವ್ರಿಗೆ ಎಷ್ಟೊಂದು ದುಡ್ಡು ಬರ್ಬೋದು ಅಂತೇಳಿ. ಅದರಲ್ಲಿ ಎಲ್ಲರಿಗೂ ಡಿವೈಡ್ ಮಾಡಬೇಕಾಗತ್ತೆ ನಾವು. ಇವಾಗ ಅವರಿಗೆ ಇನ್ನೊಂದು ತುಂಬ ಜನ ಕೇಳೋದೇನೆಂದರೆ, ಮಷೀನ್ ವರ್ಕ್ ಮಾಡ್ತಾರಲ್ಲ ಅವರಿಗೆ ಎಷ್ಟು ಪೇಮೆಂಟ್ ಕೊಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಅವರಿಗೆ ನಾನು ವೀಕ್ಲಿ ಪೇಮೆಂಟು. ಫಸ್ಟ್ ಅಂಕಲ್ ಬರ್ತಿದ್ರಲ್ಲ, ಅವರಿಗೆ ನಾನು ಪೀಸ್ ವರ್ಕ್ ಇಷ್ಟು ಪೀಸಿಗೆ ಅಂತೇಳಿ ಅಮೌಂಟ್ ತಗೋತಾ ಇದ್ದಿದ್ದು. ಅಂದರೆ ಅವ್ರಿಗೆ ಫಿಫ್ಟಿ, ನನಗೆ ಫಿಫ್ಟಿ ಪರ್ಸೆಂಟು ಆ ಥರ ತಗೋತಾ ಇದ್ದಿದ್ದು ಪೀಸ್ ವರ್ಕಲ್ಲಿ. ಇವಾಗ ಅವರಿಗೆ ನಾನು ವೀಕ್ಲಿ ಪೇಮೆಂಟ್ ಕೊಡ್ತಾ ಇದ್ದೀನಿ. ವಾರಕ್ಕೆ ಅವರಿಗೆ ಆರು ಸಾವಿರ ಕೊಡಬೇಕು ಪೇಮೆಂಟು. ವಾರಕ್ಕೆ ಆರು ಸಾವಿರ ಅಂದರೆ ಆರು ದಿನ ಮಾಡ್ತಾರೆ, ಆರು ದಿನಕ್ಕೆ ಆರು ಸಾವಿರ ಪೇಮೆಂಟು. ಮತ್ತು ಎಕ್ಸ್ಟ್ರಾ ನಾನು ಇವಾಗ ಸಂಡೇ ಮಾಡಿಸ್ತೀನಲ್ವ, ಸಂಡೇದು ಮಾಡಿದ್ರೆ ಅವರಿಗೆ ಎಕ್ಸ್ಟ್ರಾ ಕೊಡಬೇಕು ಆ ಥರ. ಲಾಸ್ಟ್ ಲಾಸ್ಟ್ ವೀಕು ಏಳು ಸಾವಿರ ಕೊಟ್ಟಿದ್ದೆ, ಈ ವಾರನೂ ಏಳು ಸಾವಿರ ಕೊಡಬೇಕು ಆ ಥರ. ಅವರಿಗೆ ಇವರಿಗೆ ಎಲ್ಲರಿಗೂ ನಾನು ಎಲ್ಲರಿಗೂ ಡಿವೈಡ್ ಮಾಡಿ ನನಗೊಂದು ಸ್ವಲ್ಪ ಉಳ್ಕೊಳ್ಳುತ್ತೆ, ಅದರಲ್ಲೂ ಕೂಡ ನಂದೆಲ್ಲ ಖರ್ಚು ಇರುತ್ತೆ, ಓಕೆನಾ. ಹಾಗೆ ಅವ್ರಿಗೆ ಎಷ್ಟು ಪೇಮೆಂಟ್ ಕೊಡ್ತೀರಾ ಹೇಳಿ ಹೇಳಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ರಿ, ಎಷ್ಟು ಕೊಡ್ತಿದ್ರಿ ಹೇಳಿ ಹೇಳಿ ಅಂತ ಹೇಳಿ. ಅವರಿಗೆ ನಾನು ಅದೇ ವಾರಕ್ಕೆ ಆರು ಸಾವಿರ ಕೊಡ್ತಾಯಿದ್ದೀನಿ. ಬಟ್ ನನಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತಂದೆ. ಅವರು ಆರೂವರೆ ಕೇಳಿದ್ದು, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಆರು ಸಾವಿರ ಮಾಡಿದ್ದೀನಿ. ಓಕೆ. ಏನಕ್ಕೆ ಹೇಳಲ್ಲ ಎಲ್ಲನೂ ಅಂದರೆ ಬೇರೆ ಬೇರೆ ಕಡೆ ಅವ್ರವರು ಒಂದೊಂದು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಸುಮ್ಮನೆ ನಾವೇನೋ ಒಂದು ಹೇಳೋದು, ಅದು ಕಾಂಟ್ರವರ್ಸಿ ಎಲ್ಲ ಬೇಡ ಅಂತೇಳಿ ನಾನು ಏನೂ ಹೇಳಲ್ಲ ಸದ್ಯಕ್ಕೆ. ಇನ್ನು ಇವರು ಸ್ಟಿಚಿಂಗ್ ಮಾಡೋರಿಗೆಲ್ಲರಿಗೂ ಪೀಸ್ ವರ್ಕೇ ಮಾಡ್ತಾ ಇರೋದು, ಓಕೆನಾ. ಹಾಗೆ ಇಷ್ಟು. ಅದೇ ನೀವು ಅಂದ್ಕೊಂಡಷ್ಟು ಯಾವುದೇ ಕೆಲಸನೂ ಈಸಿ ಇರಲ್ಲ, ನಾವು ಈಸಿ ಮಾಡ್ಕೊಂಡು ಮಾಡಬೇಕಾಗತ್ತೆ. ಗೊತ್ತಾಗ್ತಾ ಇದೆಯಲ್ಲ, ಇವಾಗಂತೂ ಫುಲ್ಲು ರಿಸ್ಕ್ ತಗೊಂಡು ರಿಸ್ಕ್ ತಗೊಂಡೇ ಇಷ್ಟು ಮಾಡಬೇಕು, ಇಷ್ಟು ಆಗಬೇಕು ಅನ್ನೋ ಅನ್ನೋ ಇದರಲ್ಲೇ ಮಾಡ್ತಾನೇ ಇದ್ದೀವಿ ಕೆಲಸನ, ಮುಗೀತಾ ಇಲ್ಲ. ಅದೇ ಕೆಲವರು ಬಟ್ಟೆ ಬರ್ತಾ ಇಲ್ಲ ಅನ್ನೋ ಇದರಲ್ಲಿರ್ತಾರೆ, ನಮ್ಮ ನಮಗೆ ಬರ್ತಾ ಇದ್ರೂ ಕೆಲವೊಂದು ಪ್ರಾಬ್ಲಮ್ಗಳಿರ್ತವೆ, ಏನು ಮಾಡೋಕ್ಕಾಗಲ್ಲ. ಓಕೆನಾ. ಇನ್ ಟೈಮಿಗೆ ಕೆಲವ್ರದ್ದು ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋದೊಂದು ಬೇಜಾರು, ಓಕೆನಾ. ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಮಾಡಿಕೊಡ್ತೀನಿ. Thank you. ಯಾರ್ಯಾರು ಸುಮ್ಮನೆ ನೋಡ್ತಾ ಇದ್ದೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜ್ ಪಾಪ ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ಫಾಲೋ ಮಾಡಿ, ಓಕೆನಾ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. Thank you.